ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಮಧ್ಯಾಹ್ನದಿಂದ ಲಾಗ್ನ ಶುರು ಮಾಡ್ಕೊತಾ ಇದ್ದೀನಿ. ನೈಟು ನಮ್ಮ ಹಸ್ಬೆಂಡು ಸಹ ಮನೆಗೆ ಬಂದಿದ್ದರು. ಅದಕ್ಕೆ ಇವತ್ತು ಸಂಡೇ ಆಗಿರೋದ್ರಿಂದ ಸ್ಪೆಷಲಾಗಿ ಏನಾದರೂ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಇನ್ನೇನು ಮಾಮೂಲಿ ಅವರು ಫೇವ್ರೇಟ್ ಕಬಾಬ್ನ ಅವ್ರು ರೆಡಿ ಮಾಡ್ಕೊತಾಯಿದ್ರು. ಅದಕ್ಕೆ ನಾನು ತಲೆ ಕೆಡಿಸ್ಕೊಂತ ಹೋಗಲಿಲ್ಲ. ಅವ್ರು ಏನೇನು ಹಾಕ್ಕೊಂಡಿದ್ರು ಅಂತ ನಾನು ಅದನ್ನು ಕರೆಕ್ಟಾಗಿ ಶೂಟ್ ಮಾಡ್ಕೊಳ್ಳೋದಕ್ಕೂ ಆಗಲಿಲ್ಲ. ತುಂಬಾ ಚೆನ್ನಾಗಿ ಬಂದಿತ್ತು ಮಾತ್ರ ಕಬಾಬು. ಎಷ್ಟು ಹೋಟೆಲಲ್ಲಿ ಯಾವ ಥರ ನಾವು ತಿಂತೀವಿ ಅದೇ ಥರ ತುಂಬಾ ಟೇಸ್ಟಿಯಾಗಿತ್ತು. ಈಗ ಅವರ ಕಬಾಬೆಲ್ಲ ಕಲಸಿಟ್ಟು ಫ್ರಿಜ್ಜಲ್ಲಿ ಒಂದು ಅರ್ಧ ಗಂಟೆ ಎತ್ತಿಟ್ಟು ಹೋಗಿದ್ರು. ಸ್ವಲ್ಪ ಟಿ ವಿನ ನೋಡ್ತಾಯಿದ್ರು. ನಾನು ಅಷ್ಟೊತ್ತಿಗೆ ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೊಬೋದು. ಇವತ್ತು ಫಾರಮ್ ಕೋಳಿಲಿ ಸಾಂಬಾರನ್ನ ಮಾಡ್ಕೊತಾ ಇದ್ದೆ. ಫ್ರೈ ಎಲ್ಲ ಮಾಡ್ತಾರಲ್ಲ, ಫಾರಮ್ಮ ಬೈಲರ ಗೊತ್ತಿಲ್ಲ ನನಗೆ. ಆ ಕೋಳಿಲಿ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ಈ ಕೋಳಿಲಿ ಅಷ್ಟು ಸಾಂಬಾರು ಚೆನ್ನಾಗಲ್ಲ ಅಂತಾರೆ, ನನ್ನ ಪ್ರಕಾರ ತುಂಬಾ ಚೆನ್ನಾಗಿರುತ್ತೆ. ನಾವು ಮಾಡೋ ಮಸಾಲೆ ಮೇಲೆ ಸಾಂಬಾರು ಸಹ ಡಿಪೆಂಡ್ ಆಗುತ್ತೆ. ಇವಾಗ ಸ್ವಲ್ಪ ಪ್ಯಾನ್ ಕಾದ ನಂತರ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಎರಡು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಇಲ್ಲೊಂದು ಎರಡಷ್ಟು ಈರುಳ್ಳಿನ ಹಾಕ್ಕೊತಾ ಇದ್ದೆ, ದಪ್ಪ ಈರುಳ್ಳಿ. ನಾನು ಸ್ವಲ್ಪ ತೆಗೆದಿಟ್ಕೊಂಡಿರೋದ್ರಿಂದ ಚಿಕನ್ನ ಸ್ವಲ್ಪ ಸಾಂಬಾರನ್ನ ಮಾಡ್ಕೊತಿದ್ದೀನಿ, ಅದಕ್ಕೋಸ್ಕರನೇ. ಇವಾಗ ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು, ಜಾಸ್ತಿನ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆಯೇ ಇರೋದಿಲ್ಲ. ಸ್ವಲ್ಪ ಪ್ಯಾನ್ ಆ ಕಡೆ ಈ ಕಡೆ ಆಗ್ತಾಯಿತ್ತು, ನಾನು ಇದನ್ನು ಆ ಕಡೆ ತಿರುಗಿಸ್ಕೊಬೇಕಿತ್ತು, ಸ್ವಲ್ಪ ಮಿಸ್ ಮಾಡ್ಕೊಂಡಿದ್ದೆ. ಇವತ್ತು ನನಗೆ ಯಾಕೋ ಪೀರಿಯಡ್ಸ್ ಪೇನ್ ಸ್ಟಾರ್ಟ್ ಆಗ್ತಿತ್ತಲ್ಲ, ಅದಕ್ಕೋಸ್ಕರನೇ ಸಾಂಬಾರು ಮಾಡಿಬಿಟ್ಟು ಮಲ್ಕೊಬೇಡೋಣ ಅಂದ್ಕೊಂಡಿದ್ದೆ. ಆದರೆ ವರಮಹಾಲಕ್ಷ್ಮಿ ಹತ್ರ ಬರುತ್ತಾ ಇರೋದ್ರಿಂದ ಏನಾದರೂ ಸ್ಲಿಪ್ ಮಾಡೋಕ್ಕೋದ್ರೆ ಏನಾದರೂ ಒಂದು ಕ್ಲೀನ್ ಮಾಡೋದು ನೆನಪಾಗ್ಬಿಡುತ್ತೆ, ಎಲ್ಲ ಹೆಣ್ಮಕ್ಳಿಗೂ ಇಷ್ಟೇ. ಈಗ ಸ್ವಲ್ಪ ಈರುಳ್ಳಿ ಎಲ್ಲ ಬ್ರೌನ್ ಕಲರ್ ಬಂದಿದೆ, ನೀವೇ ನೋಡ್ತಾ ಇರ್ಬೋದು. ಈಗ ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪಿನ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಒಂದು ಹತ್ತು ನಿಮಿಷ ಹುರ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಮಸಾಲೆನ ಈ ಥರ ರುಬ್ಕೊಂಡು ಮಾ ಹುರ್ಕೊಂಡು ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದೇ ಸಲ ಮಸಾಲೆನ ಹಾಗೆ ಹಾಕ್ಕೊಂಡ್ರು ಅದು ಟೇಸ್ಟಿಯಾಗಿರುತ್ತೆ, ಇಲ್ಲ ಅಂತ ಅಲ್ಲ, ಅದು ಇದಕ್ಕಿಂತಲೇ ಟೇಸ್ಟಿಯಾಗಿರುತ್ತೆ ಅಂತಲೇ ಸಹ ಹೇಳ್ಬೋದು. ಈಗ ಮಸಾಲೆಗೆ ನಾನು ಒಂದು ಮೂರು ತುಂಡಷ್ಟು ಚಕ್ಕೆನ ಹಾಕ್ಕೊತಾ ಇದ್ದೀನಿ. ವಾಯ್ಸ್ ಕೊಡಬೇಕಾದ್ರೆ ಯಾವಾಗಲೂ ಅಷ್ಟೇ ನನಗೆ ಆಗಲಿಕೆಗಳು ಜಾಸ್ತಿ, ಏನಕ್ಕೆ ಅಂತ ಗೊತ್ತಿಲ್ಲ. ಒಂದು ಸಲ ಚೆಕ್ ಮಾಡಿಸ್ಕೊಬೇಕು, ಇಷ್ಟೊಂದು ಆಗಲಿಕ್ಕೆ ಬಂದರೆ ಹೆಂಗೆ ಮೇಂಟೈನ್ ಮಾಡೋದು ಅಂತ ಗೊತ್ತಿಲ್ಲ. ಇವಾಗ ಸ್ವಲ್ಪ ಈರುಳ್ಳಿ, ಅರಿಶಿನ ಪುಡಿ, ಉಪ್ಪಿನ ಪುಡಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಡ್ರೈ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಪುದೀನ ಮತ್ತು ಸಾಂಬಾರು ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಸೊಪ್ಪೆಲ್ಲ ಐದು ನಿಮಿಷಕ್ಕೆ ಬಾಡೋಗ್ಬಿಡುತ್ತೆ, ಜಾಸ್ತಿ ಏನು ಹುರ್ಕೊಳ್ಳೋ ಅವಶ್ಯಕತೆಯೇ ಇರೋದಿಲ್ಲ.
ಈಗ ಅದು ಸ್ವಲ್ಪ ಹುರ್ಕೊಂಡಾಯಿತು. ಇವಾಗ ಏನಪ್ಪ ಅಂದರೆ ಅದನ್ನು ಸ್ವಲ್ಪ ಆರಕ್ಕೆ ಎತ್ತಿಟ್ಕೊಂಡು ಇವಾಗ ಒಂದು ಪ್ಯಾನ್ ಜಾರ್ಗೆ ಸ್ವಲ್ಪ ಆರಿದ ಮಸಾಲೆ ಎಲ್ಲ ನಾನು ಹುರ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನು ಸಹ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ನುಣ್ಣಾಗಿ ರುಬ್ಕೊತಾ ಇದ್ದೀನಿ. ತುಂಬಾ ಸ್ಮೂತಾಗಿ ರುಬ್ಕೊಂಡ್ರೆ ಸಾರು ಮಾತ್ರ ತುಂಬಾ ಟೇಸ್ಟಿಯಾಗಿ ಸಹ ಬಂದುಬಿಡುತ್ತೆ. ಈಗ ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ನುಣ್ಣಗೆ ರುಬ್ಬಿ ಎತ್ತಿಟ್ಕೊತಾ ಇದ್ದೀನಿ ಇವಾಗ. ಇವಾಗ ಸೈಡಲ್ಲಿ ನಾನು ಆ ಕಡೆ ನಮ್ಮ ಮನೆಯವರು ಕಬಾಬ್ ಬೇಯ್ಸೋಕೆ ಆಲ್ರೆಡಿ ಬಂದಿದ್ದರು. ಅದಕ್ಕೋಸ್ಕರ ನಾನು ಸಣ್ಣ ಉರಿ ಗ್ಯಾಸ್ ಇರುತ್ತಲ್ಲ ಅದರಲ್ಲಿ ರೆಡಿ ಮಾಡ್ಕೊತಾ ಇದ್ದೆ. ಈಗ ಸ್ವಲ್ಪ ಕುಕ್ಕರ್ನ ಕಾದ ನಂತರ ಸ್ವಲ್ಪ ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಅವರು ಸಹ ನೋಡಿ ಏಳುವರೆ ಏನಾಗಿತ್ತು ಅಷ್ಟೇ, ನಂಗೆ ಯಾಕೋ ಹೊಟ್ಟೆ ಹಸಿತಾ ಇದೆ, ನನ್ನ ನಾನು ಕಬಾಬನ್ನ ಮಾಡ್ಕೊಂಡ್ಬಿಡ್ತೀನಿ ಅಂತ ಮಾಡ್ಕೊತಾಯಿದ್ರು. ಒಂಚೂರು ಸಹ ಮಸಾಲೆ ಬಿಟ್ಕೊಂಡಿರಲಿಲ್ಲ, ಅಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಕಬಾಬ್ ಬಂದಿತ್ತು ಮಾತ್ರ. ಇನ್ನೊಂದು ಸಲ ಆ ರೆಸಿಪಿನ ನಾನು ಶೂಟ್ ಮಾಡಿ ಹಾಕ್ತೀನಿ. ಇವಾಗ ಸ್ವಲ್ಪ ಎಣ್ಣೆ ಕಾದ ನಂತರ ಸಪ್ ಸಾಂಬಾರು ಸೊಪ್ಪು ಮತ್ತು ಪುದೀನನ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಒಂದು ಹತ್ತು ನಿಮಿಷ ಹುರ್ಕೊಂಡಾದಮೇಲೆ ಖಾರ ರುಬ್ಕೊಂಡು ಎತ್ತಿಟ್ಕೊಂಡಿದ್ವಲ್ಲ ಅದನ್ನು ಸಹ ಚೆನ್ನಾಗಿ ಹಾಕ್ಕೊಂಡು ನಾನು ಇವಾಗ ಒಂದು ಹತ್ತು ನಿಮಿಷನ ಜಾಸ್ತಿ ಎಣ್ಣೆ ಬಿಟ್ಕೊಬೇಕಿದ್ದು, ಚೆನ್ನಾಗಿ ಫುಲ್ಲು ಡ್ರೈ ಆಗಬೇಕು. ಹಸಿ ವಾಸನೆ ಹೋಗೋವರೆಗೂ ನಾವು ಚೆನ್ನಾಗಿ ಮಸಾಲೆನ ಹುರ್ಕೊಂಡ್ಬಿಟ್ರೆ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನನಗೂ ಸಹ ತುಂಬಾ ಇಷ್ಟ ಈ ಸಾಂಬಾರು. ನನಗಿದು ಫ್ರೈ ಇರ್ಬೋದು, ಕಬಾಬ್ ಇರ್ಬೋದು, ನಂಗೆ ಅದು ಆಗೋದೇ ಇಲ್ಲ. ಅದಕ್ಕೋಸ್ಕರ ನಾನು ಈ ಥರ ಸಾಂಬಾರನ್ನ ಮಾಡ್ಕೊತೀನಿ. ಅದು ಸಹ ಚೆನ್ನಾಗಿ ಹುರ್ಕೊಳ್ಳೋ ಹೊತ್ತಿಗೆ ಈ ಒಂದು ಜಾರಿಗೆ ಕಾಯಿ ಖಾರನ ಸಹ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಒಂದು ಕಪ್ಪಷ್ಟು ಕಾಯಿನ ತೊಗೊಂಡಿದ್ದೀನಿ, ಒಂದು ಎರಡು ಮೂರು ಸ್ಪೂನಷ್ಟು ಕಡಲೆನ ತೊಗೊಂಡಿದ್ದೀನಿ. ಕಡಲೆ ಸ್ವಲ್ಪ ಖಾಲಿಯಾಗಿ ಹೋಗ್ಬಿಟ್ಟಿದೆ ಆಲ್ರೆಡಿ, ತರಿಸ್ಕೊಂಡು ಫಿಲ್ಲಪ್ ಮಾಡ್ಕೊಬೇಕು. ಈಗ ಒಂದೇ ಒಂದು ಏಲಕ್ಕಿ ಕಾಯಿನ ಬಿಡಿಸ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಸಣ್ಣದಾಗಿ ರುಬ್ಕೊಬೇಕು. ದಪ್ಪ ದಪ್ಪಗೆ ರುಬ್ಕೊಬಿಟ್ರೆ ಸಾಂಬಾರು ಚೆನ್ನಾಗೋದೇ ಇಲ್ಲ. ನಾವೆಷ್ಟು ಚೆನ್ನಾಗಿ ರುಬ್ಕೊತೀವಿ ಅಷ್ಟು ಚೆನ್ನಾಗಿ ಸಾಂಬಾರು ಸಹ ರೆಡಿಯಾಗಿ ಹೋಗ್ಬಿಡುತ್ತೆ. ಈ ರೆಸಿಪಿ ನಾನು ಏನು ಶೂಟ್ ಮಾಡಿದ್ದೀನಿ ಇದೇ ಥರ ಒಂದು ಸಾಂಬಾರನ್ನ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಈಗ ಸಹ ಅದನ್ನು ರುಬ್ಕೊಂಡಾಯಿತು ಆಲ್ರೆಡಿ. ಈಗ ನೋಡ್ತಾ ಇರ್ಬೋದು ನೀವೇ, ಸಣ್ಣಕ್ಕೆ ರುಬ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ರುಬ್ಕೊಂಡಾದಮೇಲೆ ಅದೇ ಜಾರಿಗೆ ಒಂದು ಸ್ಪೂನಷ್ಟು ಖಾರ ಪುಡಿ, ಮೂರು ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೊಂಡು ಮತ್ತೆ ಒಂದೇ ಒಂದು ರೌಂಡನ್ನ ಆಡಿಸ್ಕೊಂಡೆ. ನಾನು ಆವಾಗ ಕೈಯಲ್ಲಿ ಕಲಸ್ಬಿಟ್ಟು ಹಾಕ್ಕೊತಾರೆ ನಮ್ಮ ಅಮ್ಮಾರೆಲ್ಲ, ನಂಗೆ ಆ ಥರ ಇಷ್ಟನೇ ಆಗೋದಿಲ್ಲ. ಈ ಥರ ಮಾಡ್ಕೊಳ್ಳೋದ್ರಿಂದ ನಂಗೆ ತುಂಬಾ ಇಷ್ಟ. ಈಗ ಜಾರಿಗೆಲ್ಲ ತುಂಬಾ ಮಸಾಲೆ ಎಲ್ಲ ಅಂಟ್ಕೊಂಡ್ಬಿಟ್ಟಿತ್ತು, ಅದಕ್ಕೋಸ್ಕರ ನಾನು ಅದನ್ನು ಸಹ ಬಿಡಿಸ್ಕೊತಾ ಇದ್ದೀನಿ. ಈಗ ನೋಡಿ ನಾನು ಈ ಕಡೆ ಸಾಂಬಾರು ಮಾಡ್ತಾಯಿದ್ರೆ ಅವ್ರ ಪಾಡಿಗೆ ಅವ್ರು ಕಬಾಬನ್ನ ಬೇಯಿಸ್ಕೊತಾಯಿದ್ರು. ನಾನು ಅದನ್ನೇನು ನಾನು ಅದ್ರ ರೆಸಿಪಿನ ಶೂಟ್ ಮಾಡಬೇಕಿತ್ತು ಅಂತ ಅನ್ನಿಸ್ತಾ ಇದೆ ಇವಾಗ. ಇವಾಗ ಇವಾಗ ಈ ಕಡೆ ಮಸಾಲೆನೂ ಕೂಡ ಚೆನ್ನಾಗಿ ಬೆಂದಿತ್ತು. ತುಂಬಾ ಸಹ ಗಟ್ಟಿಯಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡು ಚೆನ್ನಾಗಿ ರೋಸ್ಟ್ ಆಗಿತ್ತು. ನೀವೇ ನೋಡ್ತಾ ಇರ್ಬೋದು. ಈಗ ನಾನು ಚಿಕನ್ ಏನು ಅರಿಶಿನ ಪುಡಿ ಮತ್ತು ಉಪ್ಪಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ನಲ್ಲ, ಆ ಚಿಕನ್ನು ಸಹ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾನೇನು ಬೌಲಲ್ಲೆಲ್ಲ ಹಾಕೋದು ಏನು ನಾನು ಇದು ಮಾಡ್ಕೊಳ್ಳೋದಿಲ್ಲ, ನನ್ನ ಕೈಲೇ ಚಿಕನ್ನೆಲ್ಲ ಈ ಥರ ಹಾಕ್ಕೊತೀನಿ. ಏನು ಅಂದ್ಕೊಬೇಡಿ. ನಾನು ಬೌಲೆಲ್ಲ ಆರ್ಗನೈಸ್ ಮಾಡ್ಕೊಂಡ್ಮೇಲೆ ಎಲ್ಲನೂ ಬೌಲಲ್ಲೇ ಹಾಕಿ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ. ಇನ್ನೆಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ನಿಮ್ಮ ಫ್ರೆಂಡ್ಸ್ ನಿಮ್ಮ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಓಕೆನಾ? ನನ್ನ ಯೂಟ್ಯೂಬ್ ಚಾನಲಲ್ಲಿ ಫೈವ್ ಹಂಡ್ರೆಡ್ ಕಂಪ್ಲೀಟ್ ಆಗಿದೆ. ಇನ್ನು ಫೈವ್ ಹಂಡ್ರೆಡ್ ಆಗಬೇಕು ನನಗೆ. ಈ ಫೈವ್ ಹಂಡ್ರೆಡ್ ಆಗೋಕ್ಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದರೆ ಅದನ್ನೇ ಒಂದು ಲಾಂಗ್ ಮಾಡಿ ಹಾಕ್ತೀನಿ, ಓಕೆನಾ? ಈಗ ಚಿಕನ್ ಎಲ್ಲ ಹಾಕಾದ್ಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಸಾಲೆ ಎಲ್ಲ ಚಿಕನಿಗೆ ಹಿಡಿಯೋ ಥರ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಕ್ಲೋಸ್ ಮಾಡ್ಕೊಂಡು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಅದು ಕ್ಲೋಸ್ ಆಗೋಷ್ಟರಲ್ಲಿ ಕಿಚನ್ನು ಸಹ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ತುಂಬಾ ಚೆನ್ನಾಗಿರುತ್ತಲ್ಲ. ನನಗೂ ಸಹ ಟಿಫನೆಲ್ಲ ಮಾಡೋದಿರ್ಬೋದು, ಈ ಥರ ಅಡುಗೆ ಮಾಡಬೇಕಾದ್ರೆ ಈ ಥರ ನೀಟಾಗಿ ಅವಾಗವಾಗ ಒರೆಸ್ಕೊತಾನೆ ಇದ್ದರೆ ಕಿಚನು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಅವಾಗವಾಗ ಗಲೀಜಾಗೋದಿಲ್ಲ. ಆಮೇಲೆ ಕ್ಯಾಮ್ರಾ ಮುಂದೆಯೇ ಕಬಾಬೆಲ್ಲ ಎತ್ತಿಟ್ಕೊಂಡಿದ್ನಲ್ಲ, ಅವರು ಸಹ ಅದ್ರ ಮುಂದೆಯೇ ತಿನ್ನೋಕೆ ಹೋಗ್ತಾಯಿದ್ರು. ನಾನಲ್ಲಿ ಕ್ಯಾಮ್ರಾ ಇದೆ ಅಂತ ಹೇಳಿದೆ, ಅದಕ್ಕೆ ತಟ್ಟೆ ತಗೊಂಡು ಆ ಕಡೆ ಸೈಡಿಗೆ ಹೋಗ್ಬಿಟ್ರು. ಅವ್ರು ತಟ್ಟೆ ತಗೊಂಡು ಹೋಗಿದ್ದಕ್ಕೆ ಅದನ್ನೆಲ್ಲ ಅವರೇ ತಿನ್ಕೊಂಬಿಡ್ತಾರೆ ಅಂತ ಅಂದ್ಕೊಂಬಿಡಿ. ಅವರು ಸೈಡಲ್ಲಿ ಪ್ಲೇಟ್ಗೆ ಹಾಕ್ಕೊಂಡು ತಿಂತಾರೆ. ನಾನು ಅಷ್ಟೊತ್ತಿಗೆ ಪಾತ್ರೆ ಎಲ್ಲ ನೀಟಾಗಿ ಆರ್ಗನೈಸ್ ಮಾಡ್ಕೊಂಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಈ ಹಳೆ ಬಾಣಲಿಗಳೆಲ್ಲ ಹಾಕಿ ಚೆನ್ನಾಗಿರೋ ಹೊಸವು ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವೆಲ್ಲ ತೊಗೊಂಡಿರೋದು ನಮ್ಮ ಮದುವೆಗಿಂತ ಮದುವೆ ಮುಂಚೆಯಿಂದಲೇ ಇದೇ ಬಾಣಲಿಗಳು ಇರೋದು. ಅದಕ್ಕೋಸ್ಕರ ನೀವೆಲ್ಲ ಹಾಕ್ಬಿಡೋಣ ಅಂತ ಅಂದ್ಕೊಂಡೆ. ನನಗೆ ಅವಾಗವಾಗ ಇದೇ ಥರ ಪಾತ್ರೆ ಎಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಎತ್ತಿಟ್ಕೊಳ್ಳೋದ್ರಿಂದ ಏನೋ ಒಂಥರ ಮನ್ಸಿಗೆ ನೆಮ್ಮದಿ. ಸಿಂಕಲ್ಲಿ ಯಾವಾಗ ಯಾವಾಗ ಪಾತ್ರೆ ಇರುತ್ತೆ ಅವಾಗ ತಲೆ ಕೆಟ್ಟು ಹೋಗ್ಬಿಡುತ್ತೆ ನನಗೆ. ಅದಕ್ಕೆ ಅವಾಗ ಅವಾಗ ಅವಾಗಲೇ ತೊಳ್ಕೊಂಡು ವಾಶ್ ಮಾಡ್ಕೊಂಡು ಎತ್ತಿಟ್ಕೊಂಡ್ಬಿಡ್ತೀನಿ. ಏನೋ ಅಡುಗೆ ಮನೆಗೆ ಬಂದಾಗ ಫ್ರೆಶ್ನೆಸ್ ಕಾಣಿಸ್ತಾ ಇರುತ್ತೆ ಈ ಥರ ನೀಟ್ ಮಾಡ್ಕೊಳ್ಳೋದ್ರಿಂದ. ಇವಾಗ ಪಾತ್ರೆ ಎಲ್ಲ ತೊಳ್ಕೊಂಡು ಶೆಲ್ಫೆಲ್ಲ ನೀಟ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಚಿಕನ್ನು ಸ್ವಲ್ಪ ಒಂದು ಕಾಲು ಭಾಗ ಅಷ್ಟು ಬೆಂದಿತ್ತು. ಅದಕ್ಕೆ ಇವಾಗ ನಾನು ಮಸಾಲೆ ಏನು ಕಾಯಿ ಕಾಯಿ ಖಾರ ರುಬ್ಕೊಂಡಿದ್ನಲ್ಲ ನೋಡು, ಅದನ್ನು ಇವಾಗ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಬೇಯಿಸ್ಕೊಂಬಿಟ್ರೆ ಸಾಂಬಾರು ತುಂಬಾ ಟೇಸ್ಟಿಯಾಗಿ ಸಿಂಪಲಾಗಿ ರೆಡಿಯಾಗಿ ಹೋಗ್ಬಿಡುತ್ತೆ. ಈ ಕೋಳಿ ಏನು ಜಾಸ್ತಿ ಹೊತ್ತೇನು ನಾವು ಬೇಯಿಸೋ ಹಾಗಿಲ್ವಲ್ಲ, ಅದಕ್ಕೋಸ್ಕರನೇ.
ಇವಾಗ ಮಸಾಲೆ ಎಲ್ಲ ಹಾಕಿದ್ಮೇಲೆ ನೀರು ಸ್ವಲ್ಪ ಹಾಕ್ಕೊತಾ ಇದ್ದೆ. ನಾವು ಯಾವುದೇ ಕಾರಣಕ್ಕೂ ಅಡುಗೆನ ಮಾಡಬೇಕಾ ಮಾಡಬೇಕಾದ್ರೆ ನೀರು ಚೆಲ್ಲೋದಿರ್ಬೋದು, ಮಸಾಲೆ ಚೆಲ್ಲೋದಿರ್ಬೋದು, ಎಲ್ಲ ಹೆಣ್ಮಕ್ಳು ಈ ಥರ ಈ ಥರ ಮಿಸ್ ಮಾಡ್ಕೊತೀರ, ನೀವು ಸ್ಕಿಪ್ ಮಾಡ್ಕೊತೀರ. ನನಗೂ ಸಹ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಏನಾದರೂ ಚೆಲ್ಲದೆ ನೀವು ಅಡುಗೆ ಮಾಡ್ತೀರಾ ಅಂತ ತಿಳಿಸಿ ನನಗೆ. ಇವಾಗ ನನಗೆ ಎಷ್ಟು ಬೇಕಷ್ಟು ನಾನು ನೀರು ಹಾಕ್ಕೊಂಡು ಒಂದು ಹತ್ತು ನಿಮಿಷ ನಾವು ಚೆನ್ನಾಗಿ ಕುದಿಸ್ಕೊಂಬಿಟ್ರೆ ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ ಸಾಂಬಾರು. ಓಪನಾಗಿ ಮಾಡ್ಕೊತಾ ಇರೋದು ಇದು. ಇದನ್ನು ಕುಕ್ಕರಲ್ಲಿ ಮಾಡ್ಕೊಂಡು ಕ್ಲೋಸ್ ಮಾಡ್ಕೊಂಡು ಸಾಂಬಾರು ಮಾಡ್ತಿದ್ದಾರೆ ಅಂತ ಅಂದ್ಕೊಂಬಿಡಿ. ಇವಾಗ ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆಗಿತ್ತು. ಸಾರು ಸಹ ತುಂಬಾ ಚೆನ್ನಾಗಿ ರೆಡಿ ಆಯಿತು. ಇದು ಕಾಂಬಿನೇಷನಾಗಿ ಅನ್ನನ ಮಾಡ್ಕೊಂಡಿದ್ದೆ ನಾನು, ಅದನ್ನು ಸಹ ಏನು ಶೂಟ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಈಗ ಸಾಂಬಾರು ಸಹ ರೆಡಿಯಾಗಿ ಗ್ಯಾಸೆಲ್ಲ ಆಫ್ ಮಾಡಿಕೊಂಡು ಸ್ವಲ್ಪ ಕ್ಲೋಸ್ ಮಾಡಿಕೊಂಡೆ. ಈ ಕಬಾಬ್ನ ತಿನ್ನೋಣ ಅಂತ ಬಂದು ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಗೊತ್ತಾ, ತುಂಬಾ ಚೆನ್ನಾಗಿ ಬಂದಿದೆ. ನೀವೇ ನೋಡ್ತಾ ಇರ್ಬೋದು, ಒಂದು ಸ್ವಲ್ಪನೂ ಕಲರು ಸಹ ಬಿಟ್ಕೊಂಡಿಲ್ಲ, ಒಂದು ಸ್ವಲ್ಪನೂ ಏನು ಗೊತ್ತಾ ಎಣ್ಣೆಗೆ ಒಂಚೂರು ಮಸಾಲೆ ಆ ಕಡೆ ಈ ಕಡೆ ಹೋಗಿಲ್ಲ. ಕಬಾಬ್ ತಿನ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ನಾನು ಉಳ್ದಿದ್ದ ಕೆಲಸಗಳೇನಿರ್ತವೆ, ಸ್ವಲ್ಪ ತಣ್ಣಿ ಕಾಳು ಅಮ್ಮ ಕಿತ್ಕೊಂಡ್ಬಂದಿದ್ರು, ಮನೆಯಿಂದನೇ ಹಾಕ್ಕೊಂಡಿದ್ದೀವಲ್ಲ, ಅದು ನಾನು ಅಮ್ಮ ಇಬ್ಬರೇ ಅಲ್ವ ನಾಳೆಯಿಂದ ಇರೋದು, ಅದಿಬ್ರಿಗೆ ಸಾಕಾಗುತ್ತೆ ಅಂತ ಕಾಯೆಲ್ಲ ಬಿಡಿಸ್ಕೊಂಡು ಎತ್ತಿಟ್ಕೊತಾ ಇದ್ದೆ. ಆಮೇಲೆ ಸ್ವಲ್ಪ ನಾನು ರಾಗಿ ಬಟ್ಟೆ ಎಲ್ಲ ಸ್ವಲ್ಪ ಒಣ ಹಾಕಿದ್ದೆ. ಸ್ವಲ್ಪ ಮಳೆ ಬರೋಂಗೂ ಇತ್ತು. ಬೆಳಗ್ಗೆ ನನ್ನ ಮೆಟ್ಲುಗಳೆಲ್ಲ ಎಷ್ಟು ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೆ ಗೊತ್ತಾ, ಏನೋ ಒಂಥರ ನೋಡೋಕ್ಕೆ ಎಷ್ಟೋ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈಗ ಬಟ್ಟೆಗಳೆಲ್ಲ ಎತ್ತಿಟ್ಕೊಂಡೋಗಿ ರಾಗಿ ಎಲ್ಲ, ರಾಗಿ ಹಸಿಟ್ಟು ಸ್ವಲ್ಪ ಖಾಲಿಯಾಗಿ ಹೋಗ್ಬಿಟ್ಟಿತ್ತಲ್ಲ, ರಾಗಿ ಎಲ್ಲ ಎತ್ತಿಟ್ಕೊಳ್ಳೋಣ ಅಂತ ಬಂದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ, ನೀವು ನಿಮ್ಮೆಲ್ಲರ ಫ್ರಾ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ದಿನ ನಾನು ಮುಗಿಸ್ತಾ ಇದ್ದೀನಿ. Take care, bye.